ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಿಶೇಷವಾದಂತಹ ಕಾರ್ತೀಕ ಮಾಸ. ಕಾರ್ತೀಕ ಅಂತಂದ್ರೆ ಬೆಳಕು ಅಂತ ಅರ್ಥ. ಆ ಒಂದು ಅಜ್ಞಾನವೆಂಬ ಕತ್ತಲೆಯನ್ನ ನಿವಾರಿಸಿಕೊಂಡು ಜ್ಞಾನದಾತವಾದಂತಹ ಆ ಪರಬ್ರಹ್ಮ ಜ್ಯೋತಿಯತ್ತ ಸಾಗುವಂತಹ ಒಂದು ತಿಂಗಳು ಅದು ಈ ಕಾರ್ತೀಕ ಮಾಸ ಅಂತ ಹೇಳಲ್ಪಡ ಹೇಳಲ್ಪಟ್ಟಿದೆ. ಸ್ಕಂದ ಪುರಾಣ, ಪದ್ಮ ಪುರಾಣ ಮತ್ತು ಮಾರ್ಕಂಡೇಯ ಪುರಾಣ ಅಂದ್ರೆ ಅಷ್ಟಾದಶ ಮಹಾಪುರಾಣ, ಹದಿನೆಂಟು ಪುರಾಣದಲ್ಲಿ ಇದು ಮುಖ್ಯವಾದಂತಹ ಒಂದು ಪುರಾಣವಾಗಿದ್ದು, ಈ ಪುರಾಣದಲ್ಲಿ ಈ ಕಾರ್ತೀಕ ಮಾಸದ ವ್ರತ, ಕಾರ್ತೀಕ ಮಾಸದ ಒಂದು ಮಾಹಾತ್ಮೆ, ಇದರ ಒಂದು ವಿಶೇಷದ ಬಗ್ಗೆ
ವಿಶೇಷವಾಗಿ ತಿಳಿಸಲು ಈ ಕಾರ್ತೀಕ ಮಾಸ ಹೇಳುವುದು ದೀಪಾವಳಿ ದಿನದಿಂದ ಮೂವತ್ತು ದಿನಗಳ
ಆಗ್ತದೆ. ದೀಪಾವಳಿಯ ಆಚರಣೆ ಆ ನರಕಾಸುರನ ಸಂಹಾರ, ಅದು ನರಕ ಚತುರ್ದಶಿ
ಅಮಾವಾಸ್ಯೆ,
ಕುಬೇರ ಪೂಜೆ ಅಂತ ಮಾಡ್ತೇವೆ. ಅವತ್ತಿನಿಂದ ಈ ಕಾರ್ತೀಕ ಮಾಸ ಹೇಳುವುದು ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಈ ಕಾರ್ತೀಕ ಮಾಸದಲ್ಲಿ ಆ ಈಶ್ವರನ ಆರಾಧನೆಯನ್ನ ಯಾರು ಮಾಡ್ತಾರೋ ಆ ಒಂದು
ಪ್ರದೇಶದಲ್ಲಿ ಆ ಒಂದು
ಕುಟುಂಬಕ್ಕೆ ಅಷ್ಟ ಐಶ್ವರ್ಯವು ಮತ್ತು ಎಲ್ಲಾ ವಿಧವಾದಂತಹ ಬಾಧೆಗಳೆಲ್ಲ ನಿವೃತ್ತಿಯಾಗಿ
ಅಂತ್ಯದಲ್ಲಿ ಕೈಲಾಸ ಪದವಿ ಮೋಕ್ಷ ಸಾಮ್ರಾಜ್ಯ ಅಂತ ಸ್ಕಂದ
ನಮಗೆಲ್ಲ ಸೂತ ಮಹರ್ಷಿಯು ಶೌನಕಾದಿ ಋಷಿಗಳಿಗೆ ಹೇಳಿದ್ದುಂಟು. ಅದೇ ರೀತಿಯಲ್ಲಿ ಈ ಸೋಮವಾರ ಯಾಕೆ ಆಚರಣೆ ಮಾಡಬೇಕು? ಕಾರ್ತಿಕ ಮಾಸ ಶನಿವಾರ ಮಾಡಬಹುದಲ್ಲ, ಶ್ರಾವಣ ಶನಿವಾರ ಮಾಡಿದಾಗ ಇನ್ನೊಂದು ದಿವಸ ಮಾಡಬಹುದಲ್ಲ ಅಂತ ನಮಗೆಲ್ಲ ಒಂದು ಪ್ರಶ್ನೆ ಬರ್ತದೆ.
ಸೋಮವಾರನೇ ವಿಶೇಷ.
ಇಂದು ಶೇಖರ ಅಂತ ಈಶ್ವರನಿಗೆ ಒಂದು ಹೆಸರು ಉಂಟು. ಇಂದು ಅಂತಂದ್ರೆ ಚಂದ್ರ ಅಂತ ಅರ್ಥ. ಚಂದ್ರ ಅಂತಂದ್ರೆ ತಂಪನ್ನು ಕೊಡುವವನು ಚಂದ್ರ. ಹಾಗಾಗಿ ಅಜ್ಞಾನವೆಂಬ ಕತ್ತಲೆಯನ್ನ ನಿವಾರಿಸಿ
ಜ್ಞಾನದತ್ತ ನಮ್ಮನ್ನ
ಹೋಗಿ ಅಂತ್ಯದಲ್ಲಿ ಆ ಒಂದು ಕುಟುಂಬಕ್ಕೆ ತಂಪಾದ ಇಂಪನ್ನ ಕೊಟ್ಟು ಸಲಹಬೇಕೆಂದು ಈ ಸೋಮವಾರವನ್ನ ಆಚರಣೆಯನ್ನು ಮಾಡುವುದು. ಹಾಗಾಗಿ ಸೋಮವಾರದ ಹೆಸರು ಈಶ್ವರನಿಗೆ ಹೆಸರು ಇಂದುಶೇಖರ. ಇಂದುಶೇಖರ ಅಂದ್ರೆ ಶಶಿಶೇಖರ, ಚಂದ್ರನನ್ನ ತಲೆಯಲ್ಲಿ ಧರಿಸಲ್ಪಟ್ಟಂತಹ ಒಂದು ಸ್ವರೂಪ
ಹೇಳ್ತಾರೆ. ಸೋಮವಾರದ ದಿವಸ
ಈಶ್ವರನ ಆರಾಧನೆಗೆ ಅಷ್ಟು ಮುಖ್ಯತ್ವವನ್ನು ಕೊಟ್ಟು
ಸೋಮವಾರ ವ್ರತವನ್ನ ಅವತ್ತಿನ ದಿವಸ.
ಕಾರ್ತೀಕ ಮಾಸ ಮೂವತ್ತು ದಿವಸವೂ ಕೂಡ ಕೈಲಾಸ ಪರ್ವತದಲ್ಲಿ ಎಲ್ಲಾ ಮುಕ್ಕೋಟಿ ದೇವತೆಗಳು ಕೂಡ ಈಶ್ವರನ ದರ್ಶನ.
ಅಪೇಕ್ಷೆಗಾಗಿ ಬಂದು ಸೇರಿ
ಹಾಗಾಗಿ ಆ ಸಮಯದಲ್ಲಿ ನಾವು ಈಶ್ವರನ ದರ್ಶನ ಮಾಡಿದರೆ
ಇನ್ನೊಂದು ದೇವತೆಯ
ಪ್ರಾರ್ಥನೆ ಮಾಡುವಂತ ಅವಶ್ಯಕತೆ ಬರುವುದಿಲ್ಲ. ಯಾಕೆಂದ್ರೆ ಎಲ್ಲರೂ ಅಲ್ಲೇ ಸೇರಿರ್ತಾರೆ.
ಕೈಲಾಸದಲ್ಲಿ ಹಾಗಾಗಿ
ಮುಖಾಂತರ ಆ ಎಲ್ಲ
ದೇವತೆಯ ಒಂದು ಅನುಗ್ರಹವನ್ನು
ಒಂದು ಪುಣ್ಯ ನಮಗೆಲ್ಲ ಲಭಿಸ್ತದೆ. ಹಾಗಾಗಿ ಕಾರ್ತೀಕ ಸೋಮವಾರ ಈ ಒಂದು ಆಚರಣೆಯನ್ನ ಮಾಡಿ
ಇದನ್ನೆಲ್ಲ ಮಾಡುವಂತ ಮುಖ್ಯತ್ವ. ದೀಪ
ಕಾರ್ತೀಕ ಮಾಸ ಬಾಕಿ ತಿಂಗಳು ಅಂಟಿಸಬಹುದಲ್ಲ, ಅಂಟಿಸಬಹುದು. ಆದರೆ ಈ ಕಾರ್ತೀಕ ಮಾಸ ಒಂದು ದೀಪವನ್ನ ಈಶ್ವರನ ಸನ್ನಿಧಿಯಲ್ಲಿ ಅಂಟಿಸಿದ್ರೆ ಅದು ಸಹಸ್ರ ದೀಪಕ್ಕೆ ಸಮವಂತೆ. ಅಂದ್ರೆ ಒಂದು ಸಾವಿರ ದೀಪ ಲಭಿಸ್ತದೆಯೋ ಆ
ದೀಪವನ್ನು ಅಂಟಿಸಿಕೊಳ್ಳುವ ಮಾಸ ಅದು ಸಹಸ್ರ ದೀಪ ಅಂಟಿಸ
ಒಂದು ಪುಣ್ಯ ಅಂತ ಪದ್ಮ ಪುರಾಣದಲ್ಲಿ ಮತ್ತು ಮಾರ್ಕಂಡೇಯ ಪುರಾಣದಲ್ಲಿ ಮಾರ್ಕಂಡೇಯ ಋಷಿಗಳಿಂದ ಸಪ್ತ
ಉಪದೇಶವನ್ನ ದೀಪವನ್ನು ಅಂಟಿಸುವಂತಹ
ಹಾಗಾಗಿ ಈ ಕಾರ್ತೀಕ ಸೋಮವಾರ
ಈ ಸೋಮವಾರ
ಆಮೇಲೆ ಶನಿವಾರದ ದಿವಸ ಕಾರ್ತೀಕ ಮಾಸ
ಅಮಾವಾಸ್ಯೆ, ಯಾಕೆಂದ್ರೆ
ತಾರೀಕು ಭಾನುವಾರ ಅಂತ ಕೊಟ್ಟಿದೆ. ಭಾನುವಾರ ಬೆಳಗ್ಗೆ ಹತ್ತು ನಲವತ್ತ ಮೂರವರೆಗೆ ನಲವತ್ತ
ಮಾತ್ರ ಅಮಾವಾಸ್ಯೆ ಇರುವುದರಿಂದ ಸರ್ವ ಅಮಾವಾಸ್ಯೆ
ಶನಿವಾರದ ದಿವಸ ಇಲ್ಲಿ ತಿಂಗಳ ತಿಂಗಳ ಮಾಡುವಂತಹ ಹೋಮಗಳೆಲ್ಲ ಶನಿವಾರದ ದಿವಸವೇ ಮಾಡ್ತಾ ಇದ್ದೇವೆ. ವಿಶೇಷವಾದಂತಹ ಅಮಾವಾಸ್ಯೆ ಈ ಕಾರ್ತೀಕ ಅಮಾವಾಸ್ಯೆ. ಹಾಗಾಗಿ ಶನಿವಾರದ ದಿವಸ ಈ ತಿಂಗಳ ತಿಂಗಳ ಮಾಡುವುದಕ್ಕಿಂತ ಸ್ವಲ್ಪ ವಿಜೃಂಭಣೆಯಾಗಿ ಶಿವ ಪಂಚಾಕ್ಷರ ಮೂಲ ಮಂತ್ರದಿಂದ ಹೋಮವನ್ನ ಕೂಡ ಮಾಡಲಿಕ್ಕಿದ್ದೇವೆ. ಮತ್ತೆ ಈ ಹಿಂದಿನ ವಾರ ನಾವು ಹೇಳಿದ ಹಾಗೆ ರುದ್ರ ಹೋಮವನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು
ಆ ರುದ್ರ ಹೋಮವನ್ನು ಮುಂದಿನ ನಾಡಿದ್ದು ಭಾನುವಾರ ಮಾಡುವಂತಹ ಒಂದು ಸಂಕಲ್ಪ.
ಅನಿವಾರ್ಯ ಕಾರಣದಿಂದ ಮುಂದಿನ ತಿಂಗಳು ಅಂದರೆ ಎಂಟನೇ ತಾರೀಕು ಡಿಸೆಂಬರ್ ಎಂಟನೇ ತಾರೀಕು ಭಾನುವಾರದ ದಿವಸ ಶತಭಿಷ ನಕ್ಷತ್ರ
ಸೌಭಾಗ್ಯ ಯೋಗ ಕರ್ಣ ಇದು ಮೂರು
ಈಶ್ವರ ಸಂಬಂಧಿತವಾದಂತಹ ನಕ್ಷತ್ರ ಅಂತ ಹೇಳ್ತಾರೆ. ಈಶ್ವರನ ನಕ್ಷತ್ರ
ನಕ್ಷತ್ರ
ನಕ್ಷತ್ರ ಶ್ರವಣ ನಕ್ಷತ್ರ ಅಂತ ಹೇಳ್ತಾರೆ. ಹಾಗಾಗಿ ಆರ್ದ್ರ ನಕ್ಷತ್ರವನ್ನ ಸಂಬಂಧವನ್ನ ಇಟ್ಟುಕೊಂಡು ಜನ್ಮ ಮತ್ತು
ನಕ್ಷತ್ರ ಅಂತ ಹೇಳ್ತಾರೆ. ನಕ್ಷತ್ರದಲ್ಲಿ ಶತ ಮುಂದಿನ ಅಂದ್ರೆ
ಎಂಟು ಹನ್ನೆರಡು ಎರಡ್ ಸಾವಿರದ ಒಂದು ಇಪ್ಪತ್ನಾಲ್ಕರಲ್ಲಿ ಎಂಟನೇ ತಾರೀಕು ಭಾನುವಾರದ ದಿವಸ ಬೆಳಗ್ಗೆ ಹತ್ತು
ಎಲ್ಲ ರುದ್ರ ಹೋಮವನ್ನ
ನವರಾತ್ರಿಯಲ್ಲಿ ಮಾಡಿದಂತಹ ಚಂಡಿ
ಯಾವ ರೀತಿಯಲ್ಲಿ ಮಾಡಿದೆವೋ ಅದೇ ಪ್ರಮಾಣ
ಮಾಡಬೇಕು ಅಂತ ಈಶ್ವರನ ಸಂಕಲ್ಪ. ಹಾಗಾಗಿ ಮುಂದಿನ ತಿಂಗಳಲ್ಲೇ ಎಂಟನೇ ತಾರೀಕು ಭಾನುವಾರದ ದಿವಸ
ಮಾಡಲಿಕ್ಕಿದ್ದೇವೆ.
ಎಲ್ಲ ಬಂದು ಸಹಕಾರ
ಆ ಈಶ್ವರನ ಅನುಗ್ರಹ
ಆಗ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾ.
ಅದೇ ರೀತಿಯಲ್ಲಿ
ಈ ಮಾಸದಲ್ಲಿ ಮುಖ್ಯವಾಗಿ ಮೂರು ಮಾಸವನ್ನು ಹೇಳಿದ್ದುಂಟು, ಆಷಾಢ, ಕಾರ್ತೀಕ ಮತ್ತು ಮಾರ್ಗಶೀರ್ಷ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದೊಂದು ವಸ್ತುವಿನಲ್ಲಿ ನಾನಿದ್ದೇನೆ ನಾನಿದ್ದೇನೆ ಹೇಳುವಂತಹ ಒಂದು ಸಂದರ್ಭದಲ್ಲಿ ಮಾಸದಲ್ಲಿ ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತ ಹೇಳಿದಾನೆ. ಅಂದ್ರೆ ಮಾರ್ಗಶೀರ್ಷ ಮಾಸದಲ್ಲಿ ಮಹಾವಿಷ್ಣು ಸಾಯುಜ್ಯಗೊಂಡಿದ್ದರೆ ಈ ಕಾರ್ತೀಕ ಮಾಸದಲ್ಲಿ ಈಶ್ವರನ ಸಾಯುಜ್ಯಗೊಂಡಿರ್ತಾನೆ. ಹಾಗಾಗಿ ನೀವೆಲ್ಲ ಬಂದು ಆ ದರ್ಶನ ಪಡೆದು ಆ ಈಶ್ವರನ ಅನುಗ್ರಹ
ರಾಗಿ
ಈ ಒಂದು ರಾಷ್ಟ್ರ ಮತ್ತು ದೇಶ
ಸುಭಿಕ್ಷವಾಗಿರ್ಲಿ
ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭ
ಅಂತ ಹೇಳಿದ್ದುಂಟು. ಅಂದ್ರೆ ಕಾ ಮಳೆ ಮಳೆ
ಬೆಳೆ ಆದರೆ ಈ ದೇಶ ಹೇಳುವುದು ಸುಭಿಕ್ಷವಾಗಿರ್ತದೆ. ಆ ಕಾಲ
ಕಾಲಕ್ಕೆ ಮಳೆ ಮತ್ತು ಬೆಳೆ ಈಶ್ವರ ಅನುಗ್ರಹ. ಯಾಕೆಂದ್ರೆ ಮತ್ತು ಇನ್ ಈಶ್ವರ, ಹಾಗಾಗಿ ಅಂತ ಹೇಳ್ತಾರೆ.
ಕಾಲ ಕಾಲಕ್ಕೆ
ಬೇಕು ಅಂದ್ರೆ ಈಶ್ವರನ
ಆ ಒಂದು
ಅನುಗ್ರಹದ ಅಪೇಕ್ಷೆಗಾಗಿ ನೀವೆಲ್ಲ
ಹಾಗಾಗಿ ಇಲ್ಲಿ ಇವಾಗ ಅರ್ಚನೆಯನ್ನು ಮಾಡಿ ಮಹಾಮಂಗಳಾರತಿ ಆಗ್ತದೆ, ಪ್ರಸಾದವನ್ನು ಕೊಡ್ತೇವೆ. ಎಲ್ಲರೂ ಆ ಸಮಯದಲ್ಲಿ
ದಯವಿಟ್ಟು
ಮಾಡ್ಕೊಳ್ಳಿ. ನಿಮ್ಮ ಪ್ರಾರ್ಥನೆಯೇ ಇಲ್ಲಿ ಮುಖ್ಯ. ನನ್ನ ಹೆಸರಿನಲ್ಲಿ ಅರ್ಚನೆ ಮಾಡಲಿಲ್ಲ, ಸಂಕಲ್ಪವನ್ನು ತೆಗೆದುಕೊಂಡಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಅನ್ಯಥಾ ಯಾರು ಭಾವಿಸಬಾರದು. ಇಲ್ಲಿ ನಾವು ಸಂಕಲ್ಪ ಮಾಡುವಾಗಲೇ ಆಸೆ
ಜಲಪರ್ಯಂತಂ
ಭರಣ್ಯಂತಂ ಮತ್ತು ಮೇಷಾದಿ ಮೀನರಾಶೋ ಪರ್ಯಂತಂ ಸಮಸ್ತ ಆಸ್ತಿಕ ಭಕ್ತ ಮಹಾಜನಾನಾಮ್ ಅಂತ ನಾವು ಸಂಕಲ್ಪ ಮಾಡ್ತೇವೆ. ಅಂದ್ರೆ ಕನ್ಯಾಕುಮಾರಿಯಿಂದ ಆರ್ ಪ್ರಾರಂಭವಾಗಿ ಹಿಮಾಲಯದವರೆಗೆ, ಅಶ್ವಿನಿ ನಕ್ಷತ್ರದಿಂದ ಪ್ರಾರಂಭವಾಗಿ ರೇವತಿ
ಅವರಿಗೆ, ಮೇಷ ಮೀನರಾಶಿಯವರಿಗೆ ಜನಿಸಿದಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಜಂತುಗಳು, ಮನುಷ್ಯರು
ಎಲ್ಲವೂ ಸೌಖ್ಯವಾಗಿರಬೇಕು, ಕ್ಷೇಮವಾಗಿರಬೇಕು ಅಂತ ನಾವಿಲ್ಲಿ ಸಂಕಲ್ಪ ಮಾಡೋದು. ಹಾಗಾಗಿ ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಗೋತ್ರ, ನಿಮ್ಮ ಇದೆಲ್ಲ ಅಲ್ಲಿ ಬಂದ್ಬಿಟ್ಟಿರ್ತದೆ. ಹಾಗಾಗಿ ಅನ್ಯಥಾ ಭಾವಿಸಬಾರದು. ಇಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುವಾಗ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಪ್ರಾರ್ಥನೆ ಇದೆಯೋ ಅದನ್ನ ಭಗವಂತನಲ್ಲಿ ಸಲ್ಲಿಸಿ. ಮನುಷ್ಯನಲ್ಲಿ ಸಲ್ಲಿಸಿದ್ರೆ ಆಯ್ತು ನೋಡೋಣ ನಾಳೆ ಬನ್ನಿ ಅಂತ ಹೇಳ್ತಾರೆ. ಆಗ ದೇವರು ಆ ಪರಮೇಶ್ವರ ಆ ರೀತಿಯೆಲ್ಲ ವರವನ್ನ ಕೊಡ್ಲಿಕ್ಕೆ ಅವನು ಕಾದುಕೊಂಡಿರ್ತಾನೆ. ನಮ್ಮ ಹತ್ರ ಅವನು ಕೇಳಿದ್ ಒಂದೇ ಒಂದು, ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ನಿನ್ನನ್ನ ನೀನು ಕೊಡು, ನನ್ನನ್ನ ನಾನು ಕೊಡ್ತೇನೆ. ಅಂದ್ರೆ ನಿನ್ನ ಭಕ್ತಿ ಮುಖ್ಯ. ಹಾಗಾಗಿ ಶ್ರದ್ಧೆಯಾಗಿ ಭಕ್ತಿಯಾಗಿ ಯಾರು ಓಂ ನಮಃ ಶಿವಾಯ ಹೇಳುವಂತಹ ಆ ಪಂಚಾಕ್ಷರ ಮಹಾಮಂತ್ರವನ್ನ ಜಪವನ್ನ ಮಾಡ್ತಾರೋ ಅವರಿಗೆ ಅಷ್ಟೈಶ್ವರ್ಯ ಮತ್ತು ಹದಿನಾರು ವಿಧವಾದಂತಹ ಮಹಾಲಕ್ಷ್ಮಿ ಕಟಾಕ್ಷ ಹೇಳುವುದು ಸಿಗ್ತದೆ. ಆ ಪಂಚಾಕ್ಷರ ಮಂತ್ರ ಹೇಳುವುದು ಬೇರೆ ಪುರಾಣದಲ್ಲಿಯಾಗಿ ಮಂತ್ರಸಾರದಲ್ಲಿಯಾಗಿ ಬಂದಿದ್ದಲ್ಲ. ಕೃಷ್ಣ ಯಜುರ್ವೇದದಲ್ಲಿ ಮಧ್ಯಭಾಗದಲ್ಲಿ ಸಂಹಿತಾ ಭಾಗ ಅಂತ ಉಂಟು. ಆ ಸಂಹಿತಾ ಭಾಗದಲ್ಲಿಯೂ ಮಧ್ಯಭಾಗ ಅಂದ್ರೆ ಅಷ್ಟು ಪ್ರಭಾವವಾದಂತಹ ಮಂತ್ರವನ್ನ, ಶಿವ ಪಂಚಾಕ್ಷರಿ ಮಂತ್ರವನ್ನ ಕೃಷ್ಣ ಯಜುರ್ವೇದದಿಂದ ನಮಗೆಲ್ಲ ಬಂದಿದ್ದು. ಹಾಗಾಗಿ ಅಷ್ಟು ಮಹತ್ವ. ಹಾಗಾಗಿ ಆ ಒಂದು ಓಂ ನಮಃ ಶಿವಾಯ ಹೇಳುವಂಥದ್ದು ನಾನು ಹೇಳ್ಕೊಡ್ತೇವೆ. ದಯವಿಟ್ಟು ಆ ಶ್ರದ್ಧೆಯಿಂದ ಭಕ್ತಿಯಿಂದ ಈಶ್ವರನನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಅದೇ ರೀತಿಯಲ್ಲಿ ಮುಂದಿನ ತಿಂಗಳು ಎಂಟನೇ ತಾರೀಕು ನಡೆಯುವಂತಹ ರುದ್ರ ಹೋಮಕ್ಕೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಪರಮೇಶ್ವರನ ಅನುಗ್ರಹಕ್ಕೆ ಪರಿಪೂರ್ಣವಾಗಿ ಪಾತ್ರರಾಗಬೇಕು, ಎಲ್ಲರಿಗೂ ಅನುಗ್ರಹ ಸಿಕ್ಕಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇವೆ. ನೀವು ಇನ್ನು ನಾಲ್ಕು ಜನಕ್ಕೆ ಹೇಳಿ, ಯಾಕೆಂದ್ರೆ ಸೇವೆಯಲ್ಲಿ ನಾಲ್ಕು ವಿಧವಾದಂತಹ ಸೇವೆ ಶಾಸ್ತ್ರದಲ್ಲಿ ಹೇಳಿದ್ದುಂಟು. ಕಾಯ, ವಾಚ, ಮನಸ, ಇಂದ್ರಿಯ. ಅಂದ್ರೆ ಕಾಯ ಅಂತಂದ್ರೆ ಈ ಶರೀರದಿಂದ ಸೇವೆಯನ್ನ ಮಾಡುವುದು, ಸರ್ವಿಸ್ ಮಾಡುವುದು. ಇಲ್ಲಿ ಬಂದು ಕಸ ಹೊಡೆದ್ರು ಅಥವಾ ಇನ್ನೊಂದು ಕೆಲಸ ಮಾಡಿದ್ರು ಅದು ಕೇವಲ ಅಂತ ಭಾವಿಸಬೇಡಿ. ಯಾಕೆಂದ್ರೆ ಉದಾಹರಣೆಗೆ ಹೇಳಬೇಕು ಅಂದ್ರೆ ಈ ಬೆಂಗಳೂರಿನಲ್ಲಿ ಇಸ್ಕಾನ್ ಟೆಂಪಲ್ ದೊಡ್ಡ ದೊಡ್ಡ ದೇವಸ್ಥಾನ ಇರ್ತದೆ, ದೊಡ್ಡ ಕೋಟೇಶ್ವರನಾಗಿರ್ತಾನೆ, ಅವನನ್ನು ಕಸ ಗುಡಿಸ್ತಾ ಇರ್ತಾನೆ. ಯಾಕೆ ಅಂದ್ರೆ ಅದು ಕೇವಲವಾದಂತಹ ಕೆಲಸ ಅಲ್ಲ. ಯಾವುದೇ ದೇವಸ್ಥಾನ ಆಗ್ಲಿ, ಇಲ್ಲಿ ಅಂತಲ್ಲ, ಅಲ್ಲಿ ಹೋಗಿ ನಮ್ಮ ಕೈಲಾರಂತಹ ಸೇವೆಯನ್ನ ಮಾಡಿದ್ರು ಕೂಡ ಅದು ಭಗವಂತನಿಗೇ ಹೋಗಿ ಸಲ್ಲುತ್ತದೆ, ಬಿಟ್ಟರೆ ಮನುಷ್ಯರಿಗಲ್ಲ. ಹಾಗಾಗಿ ಶರೀರದಿಂದ ಸೇವೆಯನ್ನ ಮಾಡುವುದು. ಎರಡನೆಯದಾಗಿ ವಾಚ ಅಂತ ಹೇಳ್ತಾರೆ, ಅಂದ್ರೆ ಮಾತಿನ ಮೂಲಕವಾಗಿ, ಅಂದ್ರೆ ಸ್ತೋತ್ರವನ್ನ ಮಾಡುವುದು, ಪಾರಾಯಣ ಮಾಡುವುದು. ಅದು ನಮಗೆ ಬರ್ಲಿಲ್ವಾ, ನಮಗೆ ತಿಳಿದಂತಹ ಮಂತ್ರವನ್ನ ಮನಸ್ಸಿನಲ್ಲಿ ಸ್ಮರಣೆಯನ್ನ ಮಾಡಿಕೊಳ್ಳುವುದು. ಅದು ಆಗಲಿಲ್ವಾ, ನಾಲ್ಕು ಜನಕ್ಕೆ ಹೇಳುವುದು. ಈ ರೀತಿ ಒಂದು ಫಂಕ್ಷನ್, ಒಂದು ಕಾರ್ಯಕ್ರಮ ಆ ಜಾಗದಲ್ಲಿ ನಡೀತಾ ಇದೆ, ಬಹಳ ವಿಜೃಂಭಣೆಯಾಗಿ ಮಾಡ್ತಾರೆ, ಹಾಗಾಗಿ ನನಗೆ ಹೋಗ್ಲಿಕ್ಕೆ ಆಗುವುದಿಲ್ಲ, ನೀವಾರು ಹೋಗಿ ಬನ್ನಿ ಅಂತ ಇನ್ನೊಬ್ಬರಿಗೆ ಹೇಳುವಂಥದ್ದು. ನಮಗಾಗ್ಲಿಲ್ಲ ಅಂದ್ರೆ ನಮ್ಮ ಪರವಾಗಿ ಅವರು ಬಂದು ದರ್ಶನವನ್ನು ಮಾಡಿದ್ರು ಅಂದ್ರೆ ಅದರಲ್ಲಿ ಒಂದು ಮೂವತ್ತು ಭಾಗ ಪುಣ್ಯ ನಮಗೆ ಬರ್ತದೆ. ಯಾಕೆ ಅಂದ್ರೆ ನಾವು ಹೇಳಿ ಅವರು ಹೋಗಿರ್ತಾರೆ, ಅದು ವಾಚ ಅಂತ ಹೇಳ್ತಾರೆ. ಮತ್ತು ಮನಸ್ಸಿನಿಂದ ಅಂದ್ರೆ ಯೋಗವನ್ನ ಮಾಡುವುದು, ಧ್ಯಾನವನ್ನ ಮಾಡುವುದು, ಪರಮೇಶ್ವರನ ನಾಮ ಜಪ ಅಥವಾ ಯಾವುದೇ ಒಂದು ದೇವರ ಮೂಲ ಮಂತ್ರ ಜಪ, ಇದು ಮನಸ್ಸಿನಿಂದ. ವಾಚ ಅಂದ್ರೆ ಆ ಒಂದು ಶ್ರದ್ಧೆಯಿಂದ ಮಾಡುವಂಥದ್ದು. ಇದು ಮಾತ್ರ ಇದ್ರೂ ಕೂಡ ಸಾಕಾಗುವುದಿಲ್ಲ ಇವತ್ತಿನ ಕಲಿಗಾಲದಲ್ಲಿ. ಇದಕ್ಕೆ ಮೇಕ್ ಮುಖ್ಯವಾಗಿ ಬೇಕಾಗಿದ್ದಂತೂ ಧನ ಸಹಾಯ ಮತ್ತು ದ್ರವ್ಯ ಸಹಾಯ ಬೇಕಾಗ್ತದೆ. ಹಾಗಾಗಿ ಎಲ್ಲರಿಗೂ ಎ ವಿಟಮಿನ್ ಇಲ್ಲ, ಸಿ ವಿಟಮಿನ್ ಇಲ್ಲ ಅಂತ ಹೇಳ್ತಾರೆ. ಆ ಏನು ವಿಟಮಿನ್ ಇಲ್ಲ ಆದ್ರೂ ಕೂಡ ಹೆಚ್ಚು ಕಮ್ಮಿ ಡಾಕ್ಟರ್ ಸರಿ ಮಾಡ್ತಾರೆ. ವಿಟಮಿನ್ ಎಂ ಇಲ್ಲ ಅಂತಂದ್ರೆ ಯಾರ ಹತ್ರ ಸರಿ ಮಾಡ್ಲಿಕ್ಕೆ ಆಗುವುದಿಲ್ಲ. ಆ ವಿಟಮಿನ್ ಎಂ ಯಾವುದು ಕೇಳಿದ್ರೆ ಮನಿ.
ಅದು ಹಣ. ಹಾಗಾಗಿ ಇದೆಲ್ಲ ನಡಿಬೇಕು ಅಂತಂದ್ರೆ ಕೂಡ ಇದಕ್ಕೆ ಮುಖ್ಯವಾಗಿ ಆ ದ್ರವ್ಯ ಸಹಾಯ, ಧನ ಸಹಾಯ ಕೂಡ ಎಲ್ಲಿಂದ ಎಲ್ಲರಿಂದ ಕೂಡ ಆಗಿದೆ. ಇನ್ನು ಹೆಚ್ಚು ಹೆಚ್ಚಾಗಿ ದ್ರವ್ಯ ಸಹಾಯ, ಧನ ಸಹಾಯವನ್ನ ಮಾಡಿದರೆ ಇನ್ನೂ ಹೆಚ್ಚಿನದಾಗಿ ಈಶ್ವರನ ಆರಾಧನೆಯನ್ನ ಮಾಡಬಹುದು. ಇಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ಒಂದು ಅರ್ಧ ಲೀಟರ್ ಅಥವಾ ಕಾಲು ಲೀಟರ್ ಒಂದು ಸ್ಪೂನ್ ತಂದು ಕೊಟ್ಟರು ಕೂಡ ಅದು ಈಶ್ವರನಿಗೆ ಸಮರ್ಪಣೆಯನ್ನು ಮಾಡ್ತೇವೆ. ಕೊಡುವುದನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಕೊಡಿ ಅಂತ ನಾವು ಹೇಳ್ತೇವೆ. ನಮಗೆ ಹಿಂಸೆಯನ್ನು ಮಾಡಿಕೊಂಡು ನೋವು ಮಾಡಿಕೊಂಡು ಅದು ಕೊಟ್ರೆ ಆ ಒಂದು ದಾನ ಅದು ಶ್ರೇಷ್ಠವಾದಂತಹ ದಾನ ಆಗುವುದಿಲ್ಲ. ದಾನದಲ್ಲಿ ಶ್ರೇಷ್ಠವಾದಂತಹ ದಾನ ಅನ್ನದಾನ ಅಂತ ಹೇಳಿದ್ದಾರೆ. ಯಾಕೆ ಅಂದ್ರೆ ಬಾಕಿ ಎಲ್ಲ ದಾನವನ್ನು ಕೊಟ್ಟರು ಕೂಡ ಮನುಷ್ಯನ ತೃಪ್ತಿ ಹೊಂದುವುದಿಲ್ಲ. ಅವನು ತೃಪ್ತಿ ಹೊಂದೋದು ಅಂತಂತಂದ್ರೆ ಅನ್ನದಾನ. ಹೊಟ್ಟೆ ತುಂಬಿತು ಅಂತಂದ್ರೆ ಒಂದು ತುತ್ತು ಕೂಡ ಆಮೇಲೆ ಹಾಕಿದ್ರೆ ಅದು ಹೊಟ್ಟೆಗೆ ಹೋಗುವುದಿಲ್ಲ, ಬೇಡ ಅಂತ ಹೇಳ್ತಾನೆ. ಮನುಷ್ಯ ತೃಪ್ತಿ ಆಗುವುದು ಅನ್ನದಾನದಲ್ಲಿ ಮಾತ್ರ. ಹಾಗಾಗಿ ಇಲ್ಲಿ ಪ್ರತಿನಿತ್ಯ ಬಂದವರನ್ನು ನಾವು ಹಾಗೆ ಕಳಿಸುವುದಿಲ್ಲ, ಪ್ರಸಾದವನ್ನು ಮಾಡಿ ಆ ಪ್ರಸಾದವನ್ನು ಕೊಟ್ಟೇ ಕಳಿಸುವುದು. ಹಾಗಾಗಿ ಪ್ರತಿನಿತ್ಯ ಇಲ್ಲಿ ಅನ್ನದಾನಗಳು ನಡೀತದೆ, ಪ್ರಸಾದವನ್ನು ಮಾಡಿಕೊಡ್ತೇವೆ. ವಿಶೇಷವಾದಂತಹ ಸಂದರ್ಭ ಅಮಾವಾಸ್ಯೆ ಮತ್ತು ಪೌರ್ಣಿಮೆ ಕಾಲದಲ್ಲಿ ಇನ್ನು ವಿಶೇಷವಾದಂತಹ ಪ್ರಸಾದಗಳನ್ನು ಮಾಡಿಕೊಡ್ತೇವೆ. ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ದ್ರವ್ಯ ರೂಪದಲ್ಲಿ ಕೊಡಬಹುದು, ಅಥವಾ ಇದಕ್ಕೆ ಬೇಕಾದಂತಹ ಸಾಮಾನನ್ನ ತೆಗೆದುಕೊಳ್ಳಿಕ್ಕೆ ಹಣದ ರೂಪದಲ್ಲಿ ಕೂಡ ನೀವು ಟ್ರಸ್ಟ್ನಲ್ಲಿ ಅದನ್ನ ಕೊಡಬಹುದು. ಹಾಗಾಗಿ ಈ ಎಲ್ಲ ಕಾರ್ಯಕ್ಕೂ ಕೂಡ ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನೆರವೇರಿದೆ. ಅಂದ್ರೆ ಹೋದ ಸೋಮವಾರ ಐನೂರ ಇಪ್ಪತ್ತು ಲೀಟರ್ ಹಾಲು ಅಭಿಷೇಕ ಮಾಡಿದ್ದೇವೆ. ಅದೇ ಈ ಸೋಮವಾರ ಆರ್ನೂರ ನಲವತ್ತ ಮೂರು ಲೀಟರ್ ಹಾಲು ಅಭಿಷೇಕ ಪರಮೇಶ್ವರನಿಗೆ ಆಗಿದೆ. ಇದು ನಾನೊಬ್ಬನೇ ನಡೆಸಲಿಲ್ಲ, ಇದೆಲ್ಲ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಲ್ಲಿ ನಡೆದಿದೆ. ಇದೇ ರೀತಿಯಲ್ಲಿ ರುದ್ರ ಹೋಮ ಕೂಡ ವಿಜೃಂಭಣೆಯಿಂದ ಆಗಬೇಕು. ಓ ಈ ರೀತಿ ಮಾಡಿದ್ರ ಅಂತ ನಾಲ್ಕು ಜನ ಮಾತಾ ಮಾತಾಡ್ಕೊಳ್ಬೇಕು ಸಂತೋಷವಾಗಿ. ಅದಕ್ಕೇನು ಮಾಡಬೇಕು ಅಂದ್ರೆ ನೀವೆಲ್ಲ ಬರಬೇಕು, ನಿಮ್ಮೆಲ್ಲ ಸಹಕಾರ ನಮಗೆ ಬೇಕು ಮತ್ತು ಸಲಹೆ ಕೂಡ ಬೇಕು. ಹಾಗಾಗಿ ನಮ್ಮಿಂದ ಏನಾದ್ರೂ ಮಾತಿನಲ್ಲಿ ಆಗಲಿ ಇದಿಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಇದು ಈಶ್ವರನ ಸಾನ್ನಿಧ್ಯ ಎಂದು ಭಾವಿಸಿ ಆ ತಪ್ಪನ್ನ ದೊಡ್ಡದಾಗಿ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಸಂತೋಷವಾಗಿ ಅದನ್ನ ಸ್ವೀಕಾರ ಮಾಡಿ ಹೋಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ, ಹೋದ ಬಾರಿಯೂ ನಾವು ಹೇಳಿದ್ದೇವೆ, ಯಾಕೆಂದ್ರೆ ಎರಡನೇ ಸೋಮವಾರ ಕೊಟ್ಟಂತಹ ಪ್ರಸಾದವನ್ನು ಅಲ್ಲಿ ಇಲ್ಲಿ ಬಿಸಾಕಿ ಬಿಟ್ಟು ಹೋಗಿದ್ದಾರೆ, ಅನ್ನವನ್ನ ವೇಸ್ಟ್ ಮಾಡಿದ್ದಾರೆ ಅಂತ ಒಂದು ಹತ್ತು ಹದಿನೈದು ಜನ ಬಂದು ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಹತ್ರ. ದಯವಿಟ್ಟು ಆ ರೀತಿ ಆಗುವುದು ಬೇಡ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಒಂದು ಹೊತ್ತು ಊಟಕ್ಕೆ ಸಹಿತ ಇಲ್ಲದೆ ಎಷ್ಟೋ ಜನರು ಇದ್ದಾರೆ. ನಾವು ಮಾಡುವಂತಹ ಊಟ ವೇಸ್ಟ್ ಆಗ್ಬಾರ್ದು. ಇನ್ನೂ ಎರಡು ಹೊತ್ತು ಕೇಳಿ ತಗೊಳ್ಳಿ, ಕೊಡ್ತಾರೆ. ದಯವಿಟ್ಟು ಅನ್ನವನ್ನ ವೇಸ್ಟ್ ಮಾಡಬೇಡಿ. ಯಾಕೆಂದ್ರೆ ಅದು ಅನ್ನ ಲಕ್ಷ್ಮಿ ಅಂತ ಹೇಳಿದ್ದಾರೆ. ಅನ್ನನ್ನ ನಿಂದ್ಯಾತ್, ಅನ್ನವನ್ನ ನಿಂದನೆಯನ್ನ ಮಾಡಬಾರ್ದು. ಅದನ್ನ ಮಾಡಿದ್ರೆ ಮಹಾಪಾಪ, ಅದಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಅಂತ ಉಂಟು. ಹಾಗಾಗಿ ದಯವಿಟ್ಟು ಕೊಟ್ಟಂತಹ ಪ್ರಸಾದವನ್ನು, ಅದು ಭಗವತ್ ಪ್ರಸಾದ, ಇಲ್ಲಿ ಸ್ವಾಮಿಗೆ ನಿವೇದನೆಯನ್ನ ಮಾಡಿ ಅದನ್ನು ನಿಮಗೆ ಕೊಡೋದು. ಏನೋ ಮಾಡಿದ್ವಿ ಹಾಗೆ ಕೊಟ್ವಿ ಅಂತಿಲ್ಲ.
ಅದು ಹಾಗೆ ಕೊಟ್ರೆ ಅದು ಬರೀ ಇದಾಗ್ತದೆ, ಅನ್ನ ಆಗ್ತದೆ. ಇಲ್ಲಿ ಕೊಟ್ಟಂತಹ ಪ್ರಸಾದ ಅಂತ ಹೇಳುವುದು ಯಾಕೆ ಅಂದ್ರೆ ಆ ದೇವರ ಒಂದು ದೃಷ್ಟಿ ಆ ಅನ್ನದ ಮೇಲೆಯೋ ವಸ್ತು ಮೇಲೆ ಬಿದ್ದಾಗ ಮಾತ್ರ ಅದು ಪ್ರಸಾದ ಅಂತ ಆಗುವುದು, ಮಹಾತ್ಮ್ಯ ಅಂತ ಆ ಒಂದು ಅನ್ನಕ್ಕೆ ಬೆಲೆ ಬರುವುದು ಆವಾಗ. ಹಾಗಾಗಿ ದಯವಿಟ್ಟು ಯಾರು ಅನ್ನವನ್ನ ವೇಸ್ಟ್ ಮಾಡಬೇಡಿ, ಅದನ್ನ ದಂಡ ಮಾಡಬೇಡಿ. ಇನ್ನು ಒಂದಲ್ಲ ಮೂರು ಸುತ್ತು ಕೇಳಿ ತಗೊಳ್ಳಿ. ಪ್ರಸಾದವನ್ನು ಮಾಡಿದ್ದು ಅದು ಹೊಟ್ಟೆ ತುಂಬಾ ನೀವು ತಿನ್ಕೊಂಡು ಹೋಗ್ಬೇಕು ಅಂತಾನೆ ಒಂದಕ್ಕೆ ನಾಲ್ಕು ಸುತ್ತು ಕೇಳಿ ಕೊಡ್ತಾರೆ, ಇಲ್ಲ ಅಂತ ಹೇಳುವುದಿಲ್ಲ ಅವರು. ಹಾಗಾಗಿ ಎಲ್ಲ ಬಂದು ಸಹಕರಿಸಿ, ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಮುಂದಿನ ತಿಂಗಳು ಎಂಟನೇ ತಾರೀಕು ನಡೆಯುವಂತಹ ಶ್ರೀರುದ್ರ ಹೋಮಕ್ಕೂ ಕೂಡ ಬರಬೇಕು. ಇನ್ನು ಶ್ರೀರುದ್ರದ ಹೋಮದ ಬಗ್ಗೆ ಎರಡು ಮಾತು ಹೇಳಬೇಕು ಅಂತಂದ್ರೆ, ರುದ್ರಾಧ್ಯಾಯದಲ್ಲಿ ಒಟ್ಟು ನಾನೂರ ಅರವತ್ತೆಂಟು ಮಂತ್ರಗಳು ಹೇಳಿದ್ದುಂಟು. ಹಾಗಾಗಿ ಮೊದಲನೇ ಅನುವಾಕದಲ್ಲಿ ಈಶ್ವರನ ಸ್ವರೂಪ, ಅವನ ದೇಹ ಹೇಗಿದೆ, ಅವನ ಸ್ವರೂಪ ಹೇಗಿದೆ, ಅವನ ಗುಣ ಹೇಳು ಹೇಗಿದೆ ಅಂತ ತಿಳಿಸಿಕೊಡ್ತದೆ. ಅದಾದ ನಂತರ ಎರಡನೇ ಅನುವಾಕದಿಂದ ಹತ್ತನೇ ಅನುವಾಕದವರೆಗೆ, ಅನುವಾಕ ಅಂದ್ರೆ ಚಾಪ್ಟರ್ ಅಂತ ಅರ್ಥ, ಅದರಲ್ಲಿ ಈಶ್ವರನಿಗೆ ಅರ್ಚನೆಯನ್ನ ಮಾಡಲಿಕ್ಕೆ ಬರುವಂತಹ ತ್ರಿಶತಿ ಮಂತ್ರ ಅಂತ ಹೇಳಿದ್ದಾರೆ. ಅಂದ್ರೆ ಓಂ ನಮೋ ಹಿರಣ್ಯ ಬಾಹವೇ ನಮಃ ಸೇನಾನ್ನೇ ನಮಃ ಅಂತ. ಅಂದ್ರೆ ಚರಾಚರ ಜೀವಿಯಲ್ಲೂ ಕೂಡ ಅವನಿದ್ದಾನೆ ಅಂತ ಹೇಳುವಂತಹ ಮಂತ್ರ ಮುನ್ನೂರು ಮಂತ್ರಗಳು. ಅದಾದ ಹತ್ತು ಮತ್ತು ಹನ್ನೊಂದನೇ ಅನುವಾಕದಲ್ಲಿ ಅಂದ್ರೆ ಆ ಒಂದು ಚಾಪ್ಟರ್ ಅಲ್ಲಿ ಈಶ್ವರನ ಸಂಬಂಧವಾದಂತಹ ಪ್ರಾರ್ಥನೆ ಮಂತ್ರ ಆ ಒಂದು ಮಂತ್ರದಲ್ಲಿ ಗರ್ಭಿತವಾಗಿದೆ, ಅಡಗಿದೆ. ಹಾಗಾಗಿ ಆ ರುದ್ರ ಹೋಮ ಹೇಳುವುದು ನೋಡುವುದಷ್ಟು ಪುಣ್ಯ, ಕೇಳುವುದಷ್ಟು ಪುಣ್ಯ, ಮತ್ತು ಅದರಲ್ಲಿ ನಾವು ಭಾಗಿಯಾಗಿ ಅದು ಮಾಡುವುದಷ್ಟು ಪುಣ್ಯ. ಈ ರುದ್ರ ಹೋಮ ಮತ್ತು ಚಂಡಿ ಹೋಮದ ಮುಂದೆ ಯಾವುದೂ ಇಲ್ಲ. ಎಲ್ಲಾ ವಿಧವಾದಂತಹ ಕಷ್ಟ ಕಾರ್ಪಣ್ಯವನ್ನ ನಿವಾರಣೆ ಮಾಡಲಿಕ್ಕೆ ಒಂದೇ ಒಂದು ಅಸ್ತ್ರ ಅಂತಂದ್ರೆ ಆ ಭಗವಂತನ ಸ್ವರೂಪವಾದಂತಹ ಶ್ರೀರುದ್ರ. ಹಾಗಾಗಿ ಅಷ್ಟು ಮಹತ್ವ ಇರುವಂತಹ ಶ್ರೀರುದ್ರ ಹೋಮವನ್ನ ಇಲ್ಲಿ ಮಾಡ್ಲಿಕ್ಕಿದ್ದೇವೆ. ಇದನ್ನ ನಾವು ಮನೆಯಲ್ಲಿಯೋ ಅಥವಾ ಇನ್ನೊಂದು ಕಡೆ ಮಾಡುವುದು ಅಂತಂದ್ರೆ ಕಷ್ಟ ಸಾಧ್ಯ, ಮಾಡಬಹುದು, ಸಾಧ್ಯ ಇಲ್ಲ ಅಂತಲ್ಲ, ಕಷ್ಟ ಸಾಧ್ಯ. ಹಾಗಾಗಿ ಎಲ್ಲರ ಒಂದು ಉಳಿತಿಗಾಗಿ ಮುಂದಿನ ತಿಂಗಳಿಂದ ಮಾಡ್ಲಿಕ್ಕಿದ್ದೇವೆ. ಎಲ್ಲರೂ ಬಂದು ಪಾಲ್ಗೊಂಡು ಆ ಈಶ್ವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಇಲ್ಲಿ ಮಂಗಳಾರತಿ ಆದ ಮೇಲೆ ಇಲ್ಲಿ ಹೊರಗಡೆ ಪ್ರಸಾದಗಳನ್ನ ಕೊಡ್ತಾರೆ, ತೆಗೆದುಕೊಂಡು ಬಂದು ಆಮೇಲೆ ಪೂಜೆ ಸಾಮಾನನ್ನು ಕೊಟ್ಟವರು, ಅಭಿಷೇಕಕ್ಕೆ ಕೊಟ್ಟಂತಹ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ಬೋದು. ಹಾಗಾಗಿ ಎಂಟನೇ ತಾರೀಕು ಅಂದ್ರೆ ಈ ನಾಡಿದ್ದು ಶನಿವಾರದ ದಿವಸ ಅಮಾವಾಸ್ಯೆ ಹೋಮ ಪ್ರತಿ ತಿಂಗಳು ನಡೆಯುವಂತಹ ನಡೀತದೆ, ಭಾನುವಾರ ಅಲ್ಲ. ಮುಂದಿನ ತಿಂಗಳು ಎಂಟನೇ ತಾರೀಕು ರುದ್ರಹೋಮ ಅಂತ ಮತ್ತೆ ತಿಳಿಯಪಡಿಸ್ತಾ ಈ ಎರಡು ವಾಕ್ಯವನ್ನ ಭಗವಂತನ ಪಾದಾರವಿಂದದಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಶಿವಾಯ.
ಓಂ ನಮಃ ಶಿವಾಯ.
ಹರ ನಮಃ ಪಾರ್ವತೀಪತಯೇ.
ವಿಶ್ವಸ್ಯ ಕ್ಷಯದ್ರವೇದಸ್ಯ ಯಕ್ಷ್ವಾಮಹೇ ಸೌ ಮನಸಾಯ ರುದ್ರಂ ನಮೋ ವಿದ್ಧೇವಮಸೂರಂ ಧ್ರುವಸ್ಯ. ಅಯಂ ಮೇ ಅಸ್ತು ಭಗವಾನ್, ಅಯಂ ಮೇ ಭಗವತ್ಕರಃ, ಅಯಂ ಮೇ ವಿಶ್ವಭೇಷಜೋ, ಅಯಂ ಶಿವಾಪಿ ಮನುಷನಃ. ಏತೆ ಸಹಸ್ರಮೈತಂ ಪಾಶಾ ಮೃತ್ಯೋರ್ಮರ್ತ್ಯಾಯ ಹಂತವೇ ತಾನ್ ಯಜ್ಞಸ್ಯ ಮಾಯಯ ಸರ್ವಾನಮಯಜಾಮಹೇ. ಮೃತ್ಯವೇ ಸ್ವಾಹ, ಮೃತ್ಯವೇ ಸ್ವಾಹ. ಓಂ ನಮೋ ಭಗವತೆ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ. ಸದಾಶಿವೋ ಯೋ ವೇದಾದೌ ಸುರಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ವೇದಾಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಆತ್ಮನ್ನಾತ್ಮನ್ನಿತ್ಯಾಮಂತ್ರಯತ ತಸ್ಮೈ ಪಂಚಮಗುಂ ಹೋತ ಪ್ರತ್ಯಶೃಣೋತ್. ಸಪಂಚಹೂತೋ ಭವತ್. ಪಂಚಹೂತೋ ಹವೈನಾಮೇಷಃ तं ವಾ ಏತಂ ಪಂಚಹೋತಕುಂ ಸಂತಂ ಪಂಚಹೋತೇತ್ಯಾಚಕ್ಷತೆ ಪರೋಕ್ಷೇಣ ಪರೋಕ್ಷಪ್ರಿಯಾ ಇವ ಹಿ ದೇವಾಃ. ಅಲಂಕಾರದೀಪಂ ಸಂದರ್ಶಯಾಮಿ. ಓಂ ನಮಸ್ತೆ ಅಸ್ತು ಹಿರಣ್ಯ ನಮಸ್ತೆ ಅಸ್ತು ಹಿರಣ್ಯಬಾಹವೇ ಹಿರಣ್ಯವರ್ಣಾಯ ಹಿರಣ್ಯರೂಪಾಯ ಹಿರಣ್ಯಪತಯೇ ಅಂಬಿಕಾಪತಯ ಉಮಾಪತಯೇ ಪಶುಪತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತಶಮನಾಯ ನಮೋ ಮನೋನ್ಮಾಯ.
ನಮಃ. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಆದಿತ್ಯಾತ್ಮಕ ಶ್ರೀರುದ್ರಾಯ ನಮಃ. ಮಹಾನೀರಾಜನಂ ಸಂದರ್ಶಯಾಮಿ, ರಕ್ಷಾಂ ಧಾರಯಾಮಿ. ಓಂ ಹರ ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಆದಿಪರಾಶಕ್ತಿ ಕಿ ಜೈ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಷಾಃ.
ವೆಂಕಟರಮಣ ಸ್ವಾಮಿ ಪಾದಮೇ ಗತಿ ಗೋವಿಂದು.
ಗೋವಿಂದ.
ಮಂಜುನಾಥ ಸ್ವಾಮಿ ಪಾದಮೇ ಗತಿ ಗೋವಿಂದು.
ಗೋವಿಂದ.
ವೆಂಕಟರಮಣ ಸ್ವಾಮಿ ಪಾದಮೇ ಗತಿ ಗೋವಿಂದು.
ಗೋವಿಂದ.
ಸೂರ್ಯನಾರಾಯಣ ಛಾಯ ಪಾದಮೇ ಗತಿ ಗೋವಿಂದು.
ಗೋವಿಂದ.